ನಮಸ್ಕಾರ ರೀ ವೀಕ್ಷಕರೇ. ಇವತ್ತು ನಾವು ರೈತರ ಬಾಳೆ ಹೆಂಗೈತಿ, ಅವ್ರ ಬದುಕು ಹೆಂಗೈತಿ, ಹೊಲದೊಳಗೆ ಕೃಷಿ ಚಟುವಟಿಕೆಗಳನ್ನ ಹೆಂಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಮಗೆ ನೇರವಾಗಿ ತೋರ್ಸ್ಲಿಕ್ಕೆ ಬಂದೀವಿ ರೀ. ಅದು ಹೆಂಗೆ ಮಾಡ್ತಾರೆ, ಏನೇನು ಮಾಡ್ತಾರೆ, ಆ ರೈತರಿಂದ ಕೇಳೋಣ. ಅವ್ರು ಏನು ಹೇಳ್ತಾರೆ. ಮುಂಗಾರಿ ಬಿತ್ತನೆ ಇಟ್ಟದ್ಗ್ಯಾಲೆ ಜೂನ್ ಮೊದಲನೇ ವಾರದಾಗ ಸ್ಟಾರ್ಟ್ ಆಗ್ಬೇಕಾಯ್ತು, ಆರಂಭ ಆಗ್ಬೇಕಾಯ್ತು. ಅನಿವಾರ್ಯ ಹವಾಮಾನದ ವೈಪರೀತ್ಯದಿಂದ ಅನಿವಾರ್ಯವಾಗಿ ಮಳೆ ಇದುವರೆಗೂ ಜೂನ್ ಮೂರನೇ ವಾರ ಬಂದರೂ ಕೂಡ ಬಂದಿಲ್ಲ. ಅವ್ರು ಏನು ಹೇಳ್ತಾರೆ, ಯಾವ ಯಾವ ರೀತಿ ತಮ್ಮ ಹರಗಿ ಬಿತ್ತಿ ಬಿತ್ತನೆಗೆ ಯಾವ ರೀತಿ ಪೂರ್ವ ತಯಾರಿಯನ್ನು ಮಾಡ್ಕೊತಾರೆ ಅನ್ನೋದು ಅವ್ರ ಕಡೆಯಿಂದ ಕೇಳೋಣ. ಬಿತ್ತುಕಿನ ಪೂರ್ವದೊಳಗೆ ರಂಟಿ ಹೊಡೆಯೋದು, ಹರಗೋದು, ಮತ್ತೊಮ್ಮೆ ದಿಂಡು ಹೊಡೆಯೋದು, ಹಿಂಗೆ ಯಾವ್ಯಾವ ಕೆಲಸ ಮಾಡ್ತಾರಂತ ಆ ರೈತರನ್ನ ಸಂಪರ್ಕ ಮಾಡೋಣ. ಆ ರೈತನ ಬದುಕು ಎಷ್ಟು ಕಷ್ಟ ಐತಿ, ಹೆಂಗೈತಿ, ಬಿಸಿಲ ನೆಳ್ಳ ಮಳೆ ಗಾಳಿ ಅನ್ಲಾರ್ದ ರೈತ ದುಡಿದ್ರೆ ಆ ಮಂದಿ ಚೆನ್ನಾಗಿ ನಾಲ್ಕು ಹೊತ್ತು ಮೂರು ಹೊತ್ತು ಉಣ್ತಾರ್ರಿಯಪ್ಪ. ಅದನ್ನು ಯಾವ ರೀತಿ ಕಷ್ಟ ಪಡ್ತಾರ, ಏನು ಕಷ್ಟ ಪಡ್ತಾರ ಅನ್ನೋದನ್ನು ಆ ರೈತರದ್ದು ಚಿತ್ರಣ ನಿಮಗೆ ತೋರಿಸ್ತೀವಿ. ಅವ್ರು ಹೆಂಗೆ ಬದುಕು ಮಾಡ್ತಿರ್ತಾರೆ, ಹೊಲದೊಳಗೆ ಏನು ಕೆಲಸ ಮಾಡ್ತಿರ್ತಾರೆ, ರೈತರ ಬಾಯಿಂದ ಅವ್ರ ಅನಿಸಿಕೆಗಳನ್ನು ತಮಗೆ ಕೇಳಿಸ್ತೀವಿ. ಬರ್ರಿ, ಅವ್ರು ಏನು ಹೇಳ್ತಾರಂತ ಕೇಳೋಣ. ದೇಶಕ್ಕೆ ಅನ್ನ ಹಾಕವ ರೈತ, ದೇಶನ ಕಾಯವ ಸೈನಿಕ. ಇವ್ರಿಗೆ ನಾವು ಒಂದು ಸೆಲ್ಯೂಟ್ ಹೊಡಿಲೇಬೇಕು. ಇವ್ರು ಮಾಡೋ ಕಾಯಕ ಭಾಳ ಪವಿತ್ರವಾದ ಕೆಲಸ ನೋಡ್ರಿ. ಇವ್ರು ಎಂಥ ಪವಿತ್ರ, ಒಂದು ದಿನ ಇವರು ದುಡಿಲಿಲ್ಲ ಅಂದ್ರೆ ನಮಗೆ ಸರಿಯಾಗಿ ಅನ್ನ ಸಿಗೋದಿಲ್ಲ ರೀ. ಏನಾರ ಸೈನಿಕ ಒಂದು ಕ್ಷಣ ಮರೆತ್ರ ನಮ್ಮ ಬದುಕು ಚೆನ್ನಾಗಿರೋದಿಲ್ಲ ನೋಡ್ರಿ. ಹಾಗಾಗಿ ರೈತ ಮತ್ತು ಸೈನಿಕ ಈ ದೇಶದ ದೊಡ್ಡ ಆಸ್ತಿ ಅಂತ ಹೇಳ್ಬೋದು. ಆ ಸೈನಿಕ ಮತ್ತು ರೈತನಿಗೆ ನಮ್ಮದೊಂದು ಸಲಾಮ್ ರೀ ಅಪ್ಪ.
ನಮಸ್ಕಾರ ರೀ ರೈತರ.
ನಮಸ್ಕಾರ ರೀ.
ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಹಿರಣ್ಣ ರೀ.
ಈರಣ್ಣ ತೋಟದ.
ತೋಟದ ಹಿರಣ್ಣ ತೋಟದ.
ಏನ ಕೃಷಿ ಚಟುವಟಿಕೆಗಳು ಏನು ಇವತ್ತು ಭಾಳ ಸ್ಲೋ ಆಗಿ ಇಷ್ಟೊತ್ತಿಗೆ ಬಿತ್ತಿದ್ರಿ, ಯಾಕೆ ಬಿತ್ತಿಲ್ಲ?
ಏನು ಇಲ್ರಿ, ಮಳೆನ ಆಗಲಿಲ್ಲ ರೀ. ಈಗ ಹರಗಿ ತಯಾರಿಟ್ಕೋಬೇಕು ರೀ.
ಹ್ಞೂ
ಆಮೇಲೆ ಅವನ್ನ ತಯಾರಿಟ್ಕೊಂಡಾಗ ಮಳೆ ಆಗಿಂದ ಬಿತ್ತಬೇಕು ರೀ. ಅಲ್ಲಿ ಮಟ್ಟ ಇಷ್ಟೊತ್ತಿಗೆ ಎಡಿ ಹೊಡಿತಿದ್ರು, ಬಿತ್ತಿ ಎಡಿ ಹೊಡಿತಿದ್ರಿ.
ಹ್ಞೂ ಇಷ್ಟೊತ್ತಿಗೆ ಆಗಲೇ ಬಿತ್ತಿದ್ರಿ, ಬಿತ್ತಿ ಎಡಿ ಹೊಡೆಯೋ ಸಮಯ ಇದು.
ಎಲ್ಲ ಪೀಕ್ ಇಷ್ಟೊತ್ತಿಗೆ ಭರ್ಜರಿ ಇತ್ತು ರೀ.
ಹಾಂ,
ಈ ವರ್ಷ ಮಳೆ ಆಗಲಿಲ್ಲ ರೀ. ಮಳೆ ಆಗ್ಲಿಕ್ಕೆ ಹರ್ಕೋತ ನಾವು ಇದು ಮಾಡ್ತೀವಿ.
ಈಗ ಮೊದಲ ಬಿತ್ತುಕಿನ ಮೊದಲ ಏನೇನು ತಯಾರಿ ಮಾಡ್ಕೊಂತೀರಿ?
ಏನಿಲ್ಲ ರೀ, ಈಗ ತಯಾರು ಮಾಡ್ಕೊಂಡು ಹರಗು ಬಿತ್ತು ಇದು ಮಾಡ್ತೀವಿ.
ಫಸ್ಟ್ಗೆ ರಂಟೆ ಹೊಡಿತೀರೇನ?
ರಂಟೆ ಹೊಡಿತೀವಿ.
ರಂಟೆ ಹೊಡೆದಾದ್ಮೇಲೆ ರಂಟೆ ಹೊಡೆದು ಬಿಸಿಲು ತಿನ್ಬೇಕು,
ರಂಟೆ ಹೊಡೆದು ಆಮೇಲೆ ಹರಗ್ತೀವಿ. ಬಿಸಿಲು ತಿನ್ಬೇಕು ರೀ. ಬಿಸಿಲು ತಿಂದಾಗ ಅವು ಸ್ವಲ್ಪ ನೆಲ ಆಳತ್ತೆ ರೀ.
ಹೆಂಡೆಲ್ಲ ಅಳ್ಬೇಕು. ಹಾಂ
ಆಮೇಲೆ ಮಳೆ ಆತಂದ್ರೆ ಒಳ್ಳೆ ಇದಾಕತ್ತೆ.
ಹಾಂ ಹಾಂ
ಆವಾಗ ನಾವು ಬಿತ್ತಾಕ ಹರಗಿ ಮತ್ತು ಹರಗಿ ತಯಾರಿಟ್ಕೊಂಡು ಬಿತ್ತಾಕತ್ತೀವಿ.
ಮತ್ತೆ ಹರಗ್ತೀರಿ. ಈಗ ಹರಗಿ. ಹಾಂ, ಈ ವರ್ಷ ಬಿತ್ತೋದು ಲೇಟ್ ಆಗಿದೆ.
ಲೇಟ್ ಆತ್ರಿ, ಮಳೆ ಆಗಲಿಲ್ಲ ರೀ. ಮಳೆ ಆಗೋದಕ್ಕೆ ನಾವು ಲೇಟ್ ಆತ್ರಿ.
ಈ ಮುಂಗಾರಿ ಏನು ಬಿತ್ತಿದ್ರಿ?
ಮುಂಗಾರಿ ಈಗ ಇದು ರೀ, ಹೆಸರು, ಗೋಂಜಾಳ, ಕಡ್ಲಿ.
ಹಾಂ ಹಾಂ ಹ್ಞೂ
ಕಡ್ಲಿನ ಮುಂಗಾರಿ ಅನ್ಕೆ ನಾವು ಬರ್ತೀವಿ ರೀ. ಕಡ್ಲಿ ಅವನ್ನ ಕಟ್ಟಿ ಹೋಗ್ತೀವಿ. ಮೆಣ್ಸಿ ಗಿಡ, ಉಳ್ಳಾಗಡ್ಡಿ,
ಹಾಂ, ಮೆಣಸಿನ ಗಿಡ, ಉಳ್ಳಾಗಡ್ಡಿ, ಹೆಸರು.
ಹೆಸರು.
ಹಾಂ
ನಮ್ಗೆ ಬೇಕಾಗಿದ್ದು ಗೋಂಜಾಳ ಪಾಂಜಾಳ
ಹಾಂ ಹಾಂ.
ಹಾಕ್ಬಾರ್ದು. ಮಳೆ ಆಗ್ಲಿಕ್ಕೆ ಏನಿಲ್ಲ ರೀ. ಈಗ ಹೊರಗೆ ಇದು
ಈಗ ಮುಂಗಾರಿ ಬಿತ್ತಾಕ ಬರ್ತೇನ್ರಿ? ಬರುತ್ತೆ. ಇನ್ನು ಎಷ್ಟು ದಿವಸ ಐತ್ರಿ?
ಇನ್ನೊಂದು ಈಗ ಇನ್ನೊಂದು ವಾರ 15 ದಿನ
ಇನ್ನೊಂದು ವಾರ ಆದ್ರೆ ಮಳೆ ಆದ್ರೆ, ಇನ್ನೊಂದು ವಾರದೊಳಗೆ ಮಳೆ ಆದ್ರೆ ಬಿತ್ತಾಕ ಬರುತ್ತೆ.
ಮಳೆ ಆದಾಗ ಉಳ್ಳಾಗಡ್ಡಿ, ಮೆಣ್ಸಿನ ಗಿಡ.
ಹಾಂ,
ಈಗ ಮುಂಗಾರು ಇದು ಹೋತ್ರಿ, ಇದು ಹೆಸರು ಹೆಸರು ಬಿತ್ತಾಕ
ಹೆಸರು ಹೋತ್ರೆ ಹೆಸರು ಬಿತ್ತಾಕ ಬರೋದಿಲ್ಲ.
ಬರ್ತದೆ.
ಬಿತ್ತಿದ್ರು ರೋಗ ರುಜಿನಗಳು ಕಾಡ್ತವು.
ಅವು ಮತ್ತು ಇದಾಕತ್ತೆ, ಅದಕ್ಕೆ ಎಣ್ಣೆ ಪಣ್ಣೆ ಹೊಡಿಬೇಕು ರೀ.
ಹ್ಞೂ ಹ್ಞೂ
ಮತ್ತು ಅದು ಅಷ್ಟು ಚೈತನ್ಯ ಬರ್ದಿಲ್ಲ ರೀ.
ಹಾಂ,
ಅದು ರೋಗ ಬಿದ್ದುಗಡ್ಲೆ ಬಾದ ಆಕತ್ರಿ.
ಬಾ
ಹಂಗಾಗಿ ಅದನ್ನು ಹಾಕೋದು ಬಿಟ್ಬಿಟ್ರಿ. ರೋಣಿ ಮಳೆ ಆತಂದ್ರೆ ಮಳೆ ಆಗ್ಲಿಕ್ಕೆ
ನೋಡಿ ಮಳೆ ಆಗಲಿಲ್ಲ ಅಂದ್ರೆ ಮುಂಗಾರಿ ಬಿತ್ತನೆ ಸರಿ ಆಗುದಿಲ್ಲ ಅಂತ.
ಸರಿ ಆಗೋದಿಲ್ಲ ರೀ.
ಹಾಂ ಹಾಂ, ಅದು ಹಿಂಗಾರಿನನ್ರಿ ಅವೆಲ್ಲ.
ರೋಣಿ ಮಳೆ ಅದು ಹಿಂಗಾರಿ ಭತ್ತ, ಕಡ್ಲಿ, ಗೋಧಿ, ಜೋಳ ಅವನ್ನೆಲ್ಲ ಹಾಕ್ತೀವಿ.
ಹ್ಞೂ ಹ್ಞೂ ಬಿಳಿಜೋಳ ಎಲ್ಲ ಹಿಂಗಾರಿ ಅವು.
ಹಿಂಗಾರಿನ ಅವ ಕಡ್ಲಿ, ಜೋಳ, ಗೋಧಿ ಅವೆಲ್ಲ ಕಡ್ಲಿ ಕೂಡ ರೀ.
ಹ್ಞೂ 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 ಹಾಂ, ಅದಕ್ಕೇನು ಜಾಸ್ತಿ ಮಳೆ ಬೇಕಾಗಿಲ್ಲೇನ್ರಿ?
ಏನಿಲ್ಲ ರೀ, ಒಮ್ಮೆ ಮಳೆ ಆತಂದ್ರೆ ಹಸಿ ಭೂಮಿ ಹಸಿ ಆತಂದ್ರೆ ಒಮ್ಮೆ ಒಂದೇ ಪೀಕಿಗೆ ಬರ್ತಾರೆ.
ಹಾಂ, ಒಂದು ಮಳೆ ಚಲೋ ಆಗ್ಬಿಟ್ರೆ ಸಾಕು, ವಾತಾವರಣದ ಮೇಲೆ ಬರುತ್ತೆ ರೀ.
ಅದಕ್ಕೆ ಆತು. ಅದು ವಾತಾವರಣ ಮ್ಯಾಗ ತಂಪು, ಭೂಮಿ ತಂಪು ಆತಂದ್ರೆ ಆಗಲಿಲ್ಲ ಮಳಿನೇ ಬೇಕಲ್ಲ ರೀ.
ಹೌದೇನ್ರಿ?
ಒಂದು ಪೀಕಿಗೆ ಮಳೆ ಅಷ್ಟು ಆತ ಸಾಕು ರೀ. ಮ್ಯಾಗ ಒಂದಿಟ್ಟು ಉದುರಾಡಿ ಹೋತಂದ್ರೆ ಮುಗಿದು ಹೋತ್ರ.
ಹ್ಞೂ ಹ್ಞೂ
ಅದು ಎಡೆ ಹೊಡ್ಕೊಂತ ನಾವು ಇದನ್ನು ತೊಕೊಂತ ಹೋಗುದು ರೀ.
ಹ್ಞೂ ಹಿಂಗಾರಿ. ಹಾಂ ಹಾಂ
ಅದಕ್ಕೆ ಗೊಬ್ಬರ ಗುಳೆ ಹಾಕ್ಕೊಂತ ಹೋಗ್ತೀವಿ ರೀ. ಮಳೆ ಆದಾಗೆಲ್ಲ
ಹಾಂ, ಗೊಬ್ಬರ ಜಾಸ್ತಿ ಅದು ಎತ್ತಿನ ಗೊಬ್ಬರ, ಇವು ದನದ ಗೊಬ್ಬರ ಜಾಸ್ತಿ ಬಳಸ್ತೀರ?
DAP ಸಗಣಿ ಗೊಬ್ಬರನ ಹಾಕ್ತೀರಿ. 20 ಗಾಡಿ 30 ಗಾಡಿ ಒಂದು
ಇನ್ನೇನಿದ್ರು ಹಿಂಗಾರಿನ ರೀ. ಹ್ಞೂ ಹ್ಞೂ
ಜೋಳ, ಕಡ್ಲಿ, ಮೆಣಸಿ ಗಿಡ, ಉಳ್ಳಾಗಡ್ಡಿ, ಮುಂದೆ ಕಡ್ಲಿ ಸೀಸನ್ ಕಡ್ಲಿ
ಹಿಂಗಾರಿಗೆ ಏನೇನು ಬಿತ್ತನೆ ಮಾಡ್ತಾರೆ? ಹ್ಞೂ ಹ್ಞೂ ಕಡ್ಲೆ ಹಿಂಗಾರಿ ಇವೆಲ್ಲ. ಹ್ಞೂ
ಬೇಕಾಯ್ತು.
ನೀವು ಏನೇನು ಬಿತ್ತೀರಿ ಹೊಲ್ದಾಗ?
ಹೊಲ್ದಾಗ ಈ ಕಡ್ಲೆ ಹಾಕ್ತೀವಿ, ಗೋಂಜಾಳ ಹಾಕ್ತೀವಿ, ನಾವು ಎಲ್ಲ ತಿರ್ತಾವೆ.
ಹ್ಞೂ. ಎಲ್ಲ ಇದು ಮಾಡಿ.
ಜೋಳ ಹಾಕ್ತೀವಿ.
ಹ್ಞೂ.
ನಿಮ್ಗೆ ಬೇಕಂದ್ರೆ ಬೇಕಾದ್ ಮಾಡ್ತೀವಿ.
ಓ, ಅಂದ್ರೆ ಈಗ ಮತ್ತು ಕೃಷಿ ಇದ್ರೊಳಗೆ ನೀರಾವರಿದು ಏನೋ ಒಂದ್ ಸ್ವಲ್ಪ.
ಎಲ್ಲ ಅವು ಪ್ಯಾರ್ಲೆ ಗಿಡ ರೀ. ಅವು ಪ್ಯಾರ್ಲೆ ಗಿಡ ಅವನ್ನ ಹಚ್ಚಿವ್ರಿ.
ಪ್ಯಾರ್ಲ ಗಿಡ.
ಒಟ್ಟು ಹಣ್ಣಿನ ಫಲ ರೀ ಅದು.
ಹ್ಞೂ ಹ್ಞೂ.
ಹಣ್ಣಿನ ಫಲ ಏನೋ ಮಳೆಗಾಲ ಆದ್ರೆ ಒಟ್ಟು ಜಾಸ್ತಿ ಬಿಡುತ್ತೆ.
ಹ್ಞೂ.
ಮಳೆಗಾಲ ಆಗ್ಲಿಕ್ಕೆ ಒಂದು ಸ್ವಲ್ಪ ಕಡಿಮೆ ಆಗತ್ತೆ.
ಹೌದನ್ರಿ? ಹ್ಞೂ ಹ್ಞೂ ಹ್ಞೂ. ಆಯ್ತು ರೀ, ನಿಮ್ಗೆ ಮುಂಗಾರಿ ಮಳೆ ಕೈ ಕೊಟ್ಟಂಗೆ ಅರ್ಧ ಇನ್ನು 15 ದಿವ್ಸ ಮಾತ್ರ ಐತಿ.
ಈಗ ಇನ್ನೂ ಅರ್ಧ ಐತ್ರಿ. ಈಗ ಆತಂದ್ರೆ ಬಿತ್ಬೋದು.
15 ದಿವ್ಸದೊಳಗೆ ಆದ್ರೆ ಬಿತ್ಬೋದು ರೀ.
ಅದ್ರೊಳಗೆ ಅದು ಆಗ್ಲಿಕ್ಕಂದ್ರೆ ಬಿತ್ತೋದು.
ಹ್ಞೂ. ಬಿತ್ತಕ್ಕೆ ಆಗುದಿಲ್ಲ ರೀ. ಏನಿದ್ರು ಮತ್ತೆ ಹಿಂಗಾರಿನ ರೀ.
ಹಿಂಗಾರಿ ನಮಗೆ.
ಮುಂಗಾರಿ ಹೋದಂಗೆ.